ಇದರ ಜೊತೆಗೆ ಶ್ವಾನ ನಿದ್ರಾ ಅಂತ ಕರೀತಾರೆ. ಸಾಮಾನ್ಯವಾಗಿ ನಾಯಿ ಮಲಗಿರ್ತದ, ನೋಡಿದ್ರ ಬಹಳ ಗಾಢ ನಿದ್ರೆಯೊಳಗದ ಅಂತ ನಿಮಗೆ ಅನಿಸ್ತಿರ್ತದ. ಆದ್ರೆ ಅದರ ಪಕ್ಕದಲ್ಲಿ ಒಂದು ಸಣ್ಣ ವಸ್ತು ಅಥವಾ ಒಂದು ಸಣ್ಣ ಪ್ರಾಣಿ ಹಾದು ಹೋದ್ರೂ ಕೂಡ ತಕ್ಷಣವೇ ಆ ಶ್ವಾನ ಎದ್ದು ಬಿಡುತ್ತದೆ. ಅಂದ್ರೆ ಅದಕ್ಕೆ ಕೋಳಿ ನಿದ್ದೆ ಅಂತ ಕರೀತಾರೆ. ಬಹಳ ಹೊತ್ತು ನಿದ್ದೆ ಮಾಡಂಗಿಲ್ಲ ಅದು. ಹಾಗೆ ವಿದ್ಯಾರ್ಥಿಯ ಲಕ್ಷಣ ಕೂಡ ವಿಶ್ರಾಂತಿ ಅಲ್ಪವಾಗಿರ್ಬೇಕು, ಕಡಿಮೆ ಇರಬೇಕು, ಅಧ್ಯಯನವೇ ಜಾಸ್ತಿ ಇರಬೇಕು. ಇದರ ಜೊತೆಗೆ ಅಲ್ಪಾಹಾರಿ, ಹೊಟ್ಟೆ ತುಂಬ ಊಟ ಕೊಟ್ಟರೆ ವಿದ್ಯಾರ್ಥಿಗೆ ಏನಾಗ್ತದ? ನಿದ್ದೆ ಬರ್ತದ. ಸಾಮಾನ್ಯವಾಗಿ ಹಾಸ್ಟೆಲ್ಗಳಿದ್ದಾಗ ವಿದ್ಯಾರ್ಥಿಗಳಿಗೆ ಹೇಳುವಂಥದ್ದು ಏನಪ್ಪಾ ಅಂದ್ರೆ, ಮುದ್ದೆ ಉಂಡ ಮೇಲೆ ನಿದ್ದೆ ಮಾಡು. ಆಹಾರ ಹೇಗಿರ್ಬೇಕಪ್ಪ ಕೊಡುವಂಥದ್ದು ವಿದ್ಯಾರ್ಥಿಗೆ ಅಂದ್ರೆ ಅಲ್ಪವಾಗಿರ್ಬೇಕು. ಆತ ಚಟುವಟಿಕೆಯಿಂದ ನಿತ್ಯೋತ್ಸಾಹಿಯಾಗಿ ಸದಾಕಾಲ ಲವಲವಿಕೆಯಿಂದ ಇರಬೇಕಪ್ಪ ಅಂತ ಕೇಳಿದ್ರೆ, ಅಧ್ಯಯನಶೀಲತೆ ಆತನಿಗೆ ಒಲಿಬೇಕಪ್ಪ ಅಂದ್ರೆ ಅಲ್ಪಾಹಾರಿಯಾಗಿರ್ಬೇಕು ಅಂತೇಳಿ ಹೇಳ್ತಾರೆ. ಗೃಹತ್ಯಾಗಿ ಅಂದ್ರೆ ಮನೆಯ ವಾತಾವರಣದೊಳಗೆ ಏನಾದ್ರೂ ಮಕ್ಕಳಿದ್ರಪ್ಪ ಅಂದ್ರೆ ಅವರ ವಿದ್ಯಾಭ್ಯಾಸದ ಬೆಳವಣಿಗೆ ಅಷ್ಟು ಪೂರಕವಾಗಿರೋದಿಲ್ಲ ಅನ್ನುವಂಥದ್ದನ್ನು ಅವತ್ತಿನ ಕಾಲದಿಂದಲೇ ಹೇಳ್ಕೊಂಡು ಬಂದಿರತಕ್ಕಂಥದ್ದು. ಹೀಗೆ ಸಿದ್ಧಲಿಂಗ ಜಗದ್ಗುರುಗಳಲ್ಲಿ ಆ ಎಲ್ಲಾ ಗುಣಲಕ್ಷಣಗಳಿದ್ವು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಾವು ಆಗಾಗ ಹೇಳ್ತಿರ್ತೀವಿ, ಇದು ಶ್ರಾವಣ ಮಾಸ. ಶ್ರಾವಣ ಮಾಸದೊಳಗೆ ಶ್ರವಣ ಭಕ್ತಿಯನ್ನ ಸಮರ್ಪಣೆ ಮಾಡಬೇಕು, ಕೇಳಬೇಕು. ಯಾವ ವಿದ್ಯಾರ್ಥಿ ಹೆಚ್ಚು ಕಲಿಯಬಲ್ಲ ಅಥವಾ ಜಾಣನಾಗಬಲ್ಲ ಅಂದ್ರೆ ಅವನಲ್ಲಿ ಮೊದಲು ಕೇಳುವಂತ ಗುಣ ಇರಬೇಕು. ಬಹಳ ಮಾತನಾಡೋದ್ರಿಂದ, ಬಹಳ ಚರ್ಚೆ ಮಾಡೋದ್ರಿಂದ ಜಾಣ ಆಗೋದಿಲ್ಲ. ಯಾರು ಹೇಳ್ತಿರ್ತಾರೆ ಅದನ್ನ ಶ್ರದ್ಧೆಯಿಂದ, ವ್ಯವಧಾನದಿಂದ, ಏಕಾಗ್ರ ಚಿತ್ತದಿಂದ ಮೊದಲು ಕೇಳುವಂತ ಗುಣ ಕಲಿಬೇಕು. ಅದಕ್ಕೆ ಅಂಬೇಡ್ಕರ್ ಅವರು ಒಂದ್ ಕಡೆ ಹೇಳ್ತಾರೆ, "A good listener is a good learner." ಒಬ್ಬ ಒಳ್ಳೆಯ ಕೇಳುಗ ಮಾತ್ರ ಒಬ್ಬ ಒಳ್ಳೆಯ ವಿದ್ಯಾರ್ಥಿ ಆಗಬಲ್ಲ. ನಮ್ಮ ಕಲಿಸೋರು ಹೇಳ್ತಿದ್ರು, ನೀವು ಪಾಠ ಪ್ರವಚನ ಚೆನ್ನಾಗಿ ಕೇಳ್ಬಿಟ್ರೆ ಓದೋದು ಕಡಿಮೆ ಆಗ್ತದ. ಅಂದ್ರೆ ಕೇಳೋದು ಚೆನ್ನಾಗಿ ಕೇಳಿ ಅರ್ಥ ಆಗ್ಬಿಟ್ರೆ ಮತ್ತೆ ಅದನ್ನು ಓದುವಂತ ಪರಿಸ್ಥಿತಿ, ಪ್ರಮೇಯ ಬರೋದೇ ಇಲ್ಲ.
ಅದಕ್ಕೆ ಸಿದ್ಧಲಿಂಗ ಜಗದ್ರವರಿಗೆ ಒಂದು ಸಾರಿ ಅದು ಮನಸ್ಸಿನ ಮೇಲೆ ಪರಿಣಾಮ ಬಿತ್ತಪ್ಪ, ಕೇಳ್ತಪ್ಪ ಅಂದ್ರೆ ಅದು ಯಾವ ರೀತಿ ಆಗ್ತಿತ್ತಂದ್ರೆ ಅಚ್ಚೊತ್ತಿದಂತೆ ಪ್ರಿಂಟ್ ಆದಂತೆ ಅವರ ಮನಸ್ಸಿನೊಳಗಿರ್ತಕ್ಕಂಥದ್ದು. ಹಾಗಾಗಿ ಬಹುಶಃ ಅವರ 16ನೇ ವಯಸ್ಸಿಗೆ ಎಂತೆಂಥ ಗುರುಗಳು ಬಂದು ಅವ್ರಿಗೆ ಕಲಿಸಿದ್ರು ಅಂದ್ರೆ, ಉಮಚಿಗೆ ಶಂಕರ ಶಾಸ್ತ್ರಿಗಳು ಬಂದ್ರು, ಗವಾರದ ಬಸವಾರಾಧ್ಯರು ಬಂದ್ರು, ಅಭಯ ತುಮಕೂರಿನ ವಿಶ್ವಾರಾಧ್ಯರು ಬಂದ್ರು, ವೈ ನಾಗೇಶ್ ಶಾಸ್ತ್ರಿಗಳು ಬಂದ್ರು, ಹಿರಿಯಡಗ ವಿರೂಪಾಕ್ಷ ಪಂಡಿತರು ಬಂದ್ರು. ಇವರೆಲ್ಲರೂ ಕೂಡ ಏಕಕಾಲಕ್ಕೆ ಪಾಠ ಮಾಡಿದ್ರು ಕೂಡ ಅದೆಲ್ಲವನ್ನ ಅರಗಿಸಿಕೊಳ್ಳುವಂತಹ ಒಂದು ಶಕ್ತಿ ಸಾಮರ್ಥ್ಯ ಯಾರಿಗಿತ್ತು ಅಂತ ಕೇಳಿದ್ರೆ ಮಹಾತಪಸ್ವಿ ಲಿಂಗೈಕ್ಯ ಸಿದ್ಧಲಿಂಗ ಜಗದ್ರವರಿಗೆ ಇತ್ತು ಅನ್ನೋ ಕಾರಣಕ್ಕಾಗಿ ಅವರು ಜಗದ್ವಿಖ್ಯಾತರಾದರು. ಯಾರು ಏನೇ ಸಮಸ್ಯೆಗಳನ್ನ ತೆಗೆದುಕೊಂಡು ಅವ್ರ ಹತ್ರ ಬಂದ್ರ ಅದಕ್ಕ ಉಪಾಯವನ್ನ ಪರಿಹಾರವನ್ನ ಹೇಳುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಅವರಲ್ಲಿ ಇತ್ತು ಅನ್ನುವಂಥದ್ದನ್ನ ನೋಡಿದಾಗ ಅವರು ಶಿವಯೋಗಿಗಳಾಗಿ ಈ ಜಗತ್ತಿಗೆ ಬಹಳ ದೊಡ್ಡ ಬೆಳಕನ್ನ ಕೊಟ್ಟರು ಅನ್ನುವಂಥದ್ದನ್ನು ನಾವು ಅವರ ಇತಿಹಾಸದಲ್ಲಿ ನೋಡೋದಕ್ಕೆ ಸಾಧ್ಯ ಅದು. ಹಾಗೆ ಪರಮ ತಪಸ್ವಿಗಳಾಗಿ, ವಿರಾಗಿಗಳಾಗಿ, ಶಿವಯೋಗಿಗಳಾಗಿ ಈ ಜಗತ್ತನ್ನ ಬಾಳಿ ಬೆಳಗಿ ಎಲ್ಲರ ಬದುಕಿಗೆ ವರವಾಗಿ, ನೆರವಾಗಿ, ಬೆಳಕಾಗಿ ಬಂದಂತಹ ಆ ಶಿವಯೋಗಿಯ ಪ್ರವಚನವನ್ನ ಬಹುಶಃ ಅವರದೇ ಲಿಂಗೈಕ್ಯ ಲಿಂಗಾಂಗ ಸಾಮರಸ್ಯದ ಸಮಾಧಿಯ ಮುಂದೆ ಕೂತ್ಕೊಂಡು ಅವರ ಚಿಂತನೆಯ ನಡೆದಾಡಿದ ಕೂತ ಈ ಪರಿಸರದೊಳಗ ಅವರ ಪುರಾಣವನ್ನು ಕೇಳ್ತಾ ಇದೀವಿ ಅಂದ್ರೆ ಬಹುಶಃ ನಿಮ್ಮೆಲ್ಲರಿಗಿಂತ ಭಾಗ್ಯವಂತರು ಯಾರು ಇಲ್ಲ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ತಿಳಿಯಪಡಿಸಿ, ಬಹುಶಃ ಸೋಮವಾರದ ದಿನ ಪಾದುಕೆ ಉತ್ಸವ ಹೊರಡಬೇಕಾಗಿದೆ. ನೀವೆಲ್ಲರೂ ಕೂಡ ಇಷ್ಟೊತ್ತು ಶಾಂತ ರೀತಿಯಿಂದ ಈ ಪುರಾಣ ಪ್ರವಚನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಿಮ್ಮ ಶ್ರವಣ ಭಕ್ತಿಯ ಸೇವೆಯನ್ನು ಅರ್ಪಣೆ ಮಾಡಿದಿರಿ. ಇವತ್ತು ಸಾವಿರಾರು ಜನ ಪೀಠಕ್ಕೆ ಬಂದು ಸ್ವಾಮಿಯ ದರ್ಶನವನ್ನು ಮಾಡಿಕೊಂಡು ತಮ್ಮ ಭಕ್ತಿಯನ್ನ ಸೇವೆಯನ್ನು ಅರ್ಪಣೆ ಮಾಡಿದಂತವರಾಗಿದ್ದಾರೆ. ಆ ಎಲ್ಲರಿಗೂ ಕೂಡ ಮರುಳು ಸಿದ್ಧನ ಆಶೀರ್ವಾದ ಇರಲಿ, ಸಿದ್ಧಲಿಂಗಜ್ಜನ ಆಶೀರ್ವಾದ ಇರಲಿ, ಗೌರಿ ತಾಯಿಯ ಆಶೀರ್ವಾದ ಇರಲಿ ಅನ್ನುವಂಥ ಮಾತನ್ನ ಹಾರೈಸಿ, ವಿಶೇಷವಾಗಿ ಅನೇಕ ಜನ ತಮ್ಮ ಸೇವೆಯನ್ನು ಮಾಡಿದಂತವರಾಗಿದ್ದಾರೆ. ಸಾವಿರಾರು ಜನಕ್ಕೆ ನಮ್ಮ ದಾಸೋಹದ ಎಲ್ಲ ಸಿಬ್ಬಂದಿ ಉತ್ತಮವಾಗಿ ಪ್ರಸಾದದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿಕೊಂಡು ಬಂದಿದ್ದಾರೆ. ಪುರೋಹಿತರು ತಮ್ಮ ಕೆಲಸವನ್ನು ಮಾಡಿದ್ದಾರೆ, ಅರ್ಚಕರು ತಮ್ಮ ಕೆಲಸವನ್ನು ಮಾಡಿದ್ದಾರೆ. ಒಟ್ಟಾರೆಯಾಗಿ ಎಲ್ಲರಿಗೂ ಕೂಡ ಸನ್ಮಂಗಳವಾಗಲಿ ಅನ್ನುವಂಥ ಮಾತನ್ನ ಆಶೀರ್ವಾದ ಮಾಡ್ತಾ, ವಿಶೇಷವಾಗಿ ನಮ್ಮ ಪ್ರವಚನಕಾರರು ಬಹಳ ಸುಂದರವಾಗಿ ನಿಮ್ಮ ನೆತ್ತಿಗೆ ಬುತ್ತಿಯ ಸ್ವರೂಪದೊಳಗೆ ಅರ್ಜನ ಪುರಾಣವನ್ನ ಹೇಳ್ತಾ ಬಂದಂತವರಾಗಿದ್ದಾರೆ. ಅವರಿಗೆ ಕಲಾವಿದರಾದಂಥ ನಮ್ಮ ವಾಗೀಶ್ ಸ್ವಾಮಿ ಅವರಿಗೆ, ಸಿದ್ದು ಬಾಗೇವಾಡಿ ಅವರಿಗೆ, ಹಾಗೆ ಇವತ್ತು ಗದಗದಿಂದ ಆಗಮಿಸಿದಂತಹ ತಾಯಿ ಅನ್ನಪೂರ್ಣ ಅವರಿಗೆ ಆ ಅಜ್ಜನ ಆಶೀರ್ವಾದ ಸದಾಕಾಲ ಇರಲಿ ಅನ್ನುವಂಥ ಮಾತನ್ನು ಹಾರೈಸಿ, ಇವತ್ತಿನ ಪ್ರಸಾದ ಸೇವೆಯನ್ನ ಸಿದ್ದಯ್ಯನವರು ಮಾಡಿದ್ದಾರೆ, ಅವರಿಗೂ ಕೂಡ ಒಳ್ಳೇದಾಗಲಿ ಅನ್ನುವಂಥ ಮಾತನ್ನ ಹಾರೈಸಿ, ಜೋಶಿಯವರು ಕಳೆದ ಅನೇಕ ವರ್ಷಗಳಿಂದ ತಮ್ಮ ಸೂತ್ರ ಸಂಚಾಲನ ಸೇವೆಯನ್ನು ಮಾಡ್ಕೊಂಡು ಬಂದಂತವರಾಗಿದ್ದಾರೆ, ಅವರಿಗೂ ಕೂಡ ಒಳ್ಳೆಯದಾಗಲಿ ಅನ್ನುವಂಥ ಮಾತನ್ನು ಹಾರೈಸಿ, ಸೇರಿದಂತ ನಿಮ್ಮೆಲ್ಲರಿಗೂ ಕೂಡ ಆ ಭಗವಂತ ಆಯುಷ್ಯ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅನ್ನುವಂಥದ್ದು. ಬಹುಶಃ ಪವಾಡ ಅನ್ನುವಂಥದ್ದು ಯಾವ್ದು ಕೇಳ್ತಾರಂದ್ರೆ, ನಿಮ್ಮ ಮುಂದೆ ಇವತ್ತು ಗೋಡೆ ಬಿದ್ದದಲ್ಲ ನಿನ್ನೆ, ಅದೇ ಪವಾಡ. ಯಾಕೆ ಹೇಳ್ರಿ? ಅಲ್ಲಿ ಎಷ್ಟು ಜನ ಕೂಡ್ತಿದ್ರಲ್ಲಿ, ಆ ಕಟ್ಟಿ ಮೇಲೆ ಕೂಡ್ತಿದ್ರು, ಆ ಗಿಡದ ಹತ್ರ ಕೂಡ್ತಿದ್ರು, ಅದ್ರ ಹತ್ರ ಹೋಗಿ ಕೂಡ್ತಿದ್ರು. ನಿನ್ನೆ ಬಹುಶಃ ಅಜ್ಜನ ಆಶೀರ್ವಾದ ಹೇಗೈತೆ ಅಂತ ಕೇಳಿದ್ರೆ, ಬಹಳ ಧೋ ಅಂತ ಮಳೆ ಸುರಿದದ. ಆ ಸುರಿಯುವಂತ ಮಳೆಯೊಳಗೆ ಯಾರೂ ಕೂಡ್ಲಾರ್ದ ಈ ಕಡೆ ಬಂದು ಕೂತಾರೆ ಎಲ್ಲರೂ. ಪುರಾಣ ಮಂಗಲ ಆಗ್ಯದ, ಇನ್ನೇನು ಮಂಗಳಾರತಿಯಾಗಿ ಜಯಘೋಷ ಮಾಡಬೇಕು. ಆ ಸಂದರ್ಭದೊಳಗ ಅಲ್ಲಿ ಯಾರೂ ಇಲ್ಲದೆ ಇರುವಂತ ಸಂದರ್ಭದೊಳಗ ಅದು ಗೋಡೆ ಬಿದ್ದದಂದ್ರೆ ಇದೇ ಅಜ್ಜನ ಪವಾಡ ಅನ್ನುವಂಥದ್ದನ್ನ ವಿಚಾರ ಮಾಡಬೇಕು. ಯಾರಿಗೂ ತೊಂದರೆ ಆಗಲಾರದ ಹಾಗೆ ಆ ಗೋಡೆ ಪ್ರಾಕೃತಿಕವಾಗಿ ನಡೆದದ, ಆದ್ರೆ ಅದರಿಂದ ಯಾವುದೇ ರೀತಿಯಾಗಿರ್ತಕ್ಕಂತಹ ತೊಂದರೆ ಆಗಲಾರದೆ ಇರ್ತಕ್ಕಂಥದ್ದು ಕೂಡ ಅಜ್ಜನ ಆಶೀರ್ವಾದ ಅನ್ನುವಂಥದ್ದನ್ನ ಎಲ್ಲರೂ ಅರ್ಥೈಸಿಕೊಳ್ಳಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ ಉತ್ಸವದ ಕಾರ್ಯವನ್ನ ಆರಂಭಿಸಬೇಕು ಅನ್ನುವಂಥ ಅಪ್ಪಣೆಯನ್ನು ಮಾಡಿ ನಮ್ಮ ಆಶೀರ್ವಚನ ಸಂದೇಶವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಿವಂ ಭೂಯ.
ಮಂಗಲ ಮಂಗಲ ಮಹಾಮಂಗಲ ಮಹಾತ್ಮನೆ, ಮಂಗಲ ಮಂಗಲ ಮಹಾಮಂಗಲ ಮಹಾತ್ಮನೆ, ಭವಭಯ ಹರ ಗುರು ವರನಿಗೆ ಜಯ ಜಯ, ಭವಭಯ ಹರ ಗುರು ವರನಿಗೆ ಜಯ ಜಯ, ಮಂಗಲ ಮಂಗಲ ಮಹಾಮಂಗಲ ಮಹಾತ್ಮನೆ, ಭವಹರಣ ಚಿಂತಾಮಗೆ ಸೋಮಗೆ, ಭವಹರಣ ಚಿಂತಾಮಗೆ ಸೋಮಗೆ, ಸ್ವಾಮಿನ ಹರ ಗುರು ವರನಿಗೆ ಜಯ ಜಯ, ಮಂಗಲ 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 ಮಹಾತ್ಮನೆ. ಪಾಪತಾಪಹರಿ ಭೂಷಯ ಪಾಪ ಪಾಪ ಹರಿ ಕೋಪಯ ಭೂಷಯ ಪಾಪಜಯಾಂಗ ಮಹಿಮಗೆ ಜಯ ಜಯ ಮಂಗಲ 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 ಮಹಾತ್ಮಗೆ ಧರ್ಮ ಸಿಂಹಾಸನ ಈಶಗೆ ಪೋಷಯ ಧರ್ಮ ಸಿಂಹಾಸನ ಈಶಗೆ ಪೋಷಯ ಮರುಳ ಸಿದ್ದೇಶ್ವರ ಮಹಿಮೆಗೆ ಜಯ ಜಯ ಮರುಳ ಸಿದ್ದೇಶ್ವರ ಮಹಿಮೆಗೆ ಜಯ ಜಯ ಮಂಗಲ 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 ಮಹಾತ್ಮಗೆ ಮಂಗಲ ಮಂಗಲ ಮಹಾಮಂಗಲ ಮಹಾತ್ಮಗೆ ಮಂಗಲ ಮಂಗಲ ಮಹಾ ಮಂಗಲ ಮಂಗಲ ಮಹಾ ಮಂಗಲ ಮಂಗಲ ಮಹಾತ್ಮಗೆ. ಓಂ ಶಕ್ತೇನ ಕ್ರಮಯಂತು.